ನಿವೇದನಾಳ ಡೈರಿ ಹೇಳೋ ಕತೆ ಇದು. ನಿವೇದನಾಳಿಂದ ಪೆಟ್ಟು ತಿಂದು ಒಂದು ವಾರದವರೆಗೂ ಅವಳ ಎದುರು ಬಾರದ ಪ್ರಮೋದ್ ಒಂದು ವಾರದ ನಂತರ ತನ್ನ ಪರಿವಾರ ಸಮೇತ ಹೆಣ್ಣು ಕೇಳೋಕೆ ಬಂದಿದ್ದ. ಪ್ರಮೋದ್ ಅವನ ಪಕ್ಕ ಕುಳಿತಿರೋ ಮಧ್ಯವಯಸ್ಕ ದಂಪತಿ ಬಹುಶಃ ಅವನ ಅಪ್ಪ ಅಮ್ಮ ಇರಬಹುದು. ಅವರ ಪಕ್ಕದ ಸೋಫಾದಲ್ಲಿ ಕುಳಿತಿರೋ ಮತ್ತೊಂದು ಜೋಡಿ ಬಹುಶಃ ಪ್ರಮೋದ್ನ ಅಣ್ಣ ಅತ್ತಿಗೆ ಅಥವಾ ಅಕ್ಕ ಭಾವ ಇರ್ಬೋದು. ಜೊತೆಗೊಂದು ಪುಟ್ಟ ಹೆಣ್ಣು ಮಗುವಿದೆ. ಓ, ಹಾಗಾದ್ರೆ ಇವರೆಲ್ಲ ನನ್ನನ್ನ ಈ ಕೋಣಕ್ಕೆ ಮದ್ವೆ ಮಾಡಿ ಕೊಡಿ ಅಂತ ಕೇಳೋಕೆ ಬಂದಿರ್ಬೇಕು. ಛೇ, ಇವರೆಲ್ಲ ದೊಡ್ಡವರು ತಾನೆ, ಇವರಿಗಾದ್ರೂ ಸ್ವಲ್ಪ ಬುದ್ಧಿ ಬೇಡ್ವಾ ಎಂದು ಮನದಲ್ಲೇ ಬೈಯುತ್ತಾ ನಾನು ಅವರೆಲ್ಲರ ಕಡೆ ಕೋಪದಿಂದ ನೋಡುವಾಗ ಅಡ್ಗೆ ಮನೆಯೊಳಗಡೆಯಿಂದ ಕಾಫಿ ಮತ್ತೆ ತಿಂಡಿ ಹಿಡಿದು ಬಂದ ಅಮ್ಮ ಮತ್ತೆ ಅಜ್ಜಿ ನನ್ನನ್ನ ನೋಡಿ, ನಿವಿ ಈಗ ಬಂದ್ಯಾ? ಇದೇನು ಮಳೆಯಲ್ಲಿ ನೆನ್ಕೊಂಡ್ ಬಂದಿದ್ಯಾ? ಇನ್ನು ಪುಟ್ಟು ಮಕ್ಳಂತೆ ಮಳೆ ನೀರಲ್ಲಿ ಆಡೋದನ್ನ ಬಿಟ್ಟಿಲ್ಲ ನೀನು ಎಂದು ಪ್ರೀತಿಯಿಂದ ಗದ್ರುವಂತೆ ಹೇಳಿದ್ರೆ ನನಗೋ ಅವ್ರ ಮಾತಿನ ಮೇಲೆ ನಿಗವೇ ಇರ್ಲಿಲ್ಲ. ಅಷ್ಟೊತ್ತಿಗೆ ತಾನು ಅಡ್ಗೆ ಮನೆಯೊಳಗಡೆಯಿಂದ ಬಂದ ನನ್ನ ಅಕ್ಕ ಸುವಿಧಾ, ಅಮ್ಮ ಅಪ್ಪಂಗೆ ಫೋನ್ ಮಾಡಿದ್ದೆ, ಇನ್ನೊಂದು 10 ನಿಮಿಷದಲ್ಲಿ ಬರ್ತೀನಿ ಅಂತ ಹೇಳಿದ್ರು ಅಂದಾಗ ಅವಳ ಮಾತಿಗೆ ಸರಿ ಅಂದ್ರು. ನನ್ನತ್ತ ನೋಡಿದ ಅಮ್ಮ ಮತ್ತೊಮ್ಮೆ ಪ್ರಮೋದ್ ಮತ್ತೆ ಅವನ ಮನೆಯವರ ಕಡೆ ತಿರುಗಿ, ನಮ್ಮ ನಿವಿಗೆ ಮಳೆಯಲ್ಲಿ ಆಡೋದು ಅಂದ್ರೆ ತುಂಬಾನೇ ಇಷ್ಟ, ನೀವೆಲ್ಲ ಕಾಫಿ ತಿಂಡಿ ತೆಗೆದುಕೊಳ್ತಾ ಇರಿ, ಅಷ್ಟರಲ್ಲಿ ನಮ್ಮ ಮನೆಯವರು ಬರ್ತಾರೆ ಅಂತ ನನಗೆ ಕಣ್ಣಲ್ಲೇ ಒಳಗಡೆ ನಡಿ ಅಂದಾಗ ದುಸುಮುಸು ಮಾಡ್ತಾನೆ ನಾನು ಮತ್ತೆ ಅಕ್ಕ ಇರ್ತಾ ಇದ್ದ ರೂಮಿಗೆ ಹೋಗಿದ್ದೆ. ನನ್ನ ಹಿಂದೆಯೇ ಬಂದ ಅಮ್ಮ ಬೇಗ ಬೇಗ ಬಟ್ಟೆ ಬದಲಾಯಿಸಿ ಸ್ವಲ್ಪ ಚೆನ್ನಾಗಿರೋ ಬಟ್ಟೆ ಹಾಕೊಂಡು ನೀಟಾಗಿ ತಲೆ ಬಾಚಿ ರೆಡಿಯಾಗಿ ಆಚೆಗೆ ಬಾ ನೀವಿ ಅಂದ್ರೆ ಅವರ ಮಾತಿಗೆ ಒಪ್ಪದ ನಾನು, ಯಾಕೆ ಯಾಕೆ ನೀಟಾಗಿ ರೆಡಿಯಾಗಿ ಬರ್ಬೇಕು? ಅಲ್ಲಮ್ಮ, ಆ ಹುಡ್ಗ ಯಾರು ಅಂತ ನಿಂಗೆ ಗೊತ್ತಾ? ಅದೇ ಅವತ್ತು ರೋಡಲ್ಲಿ ನಾನು ಹೊಡೆದು ಬಂದೆ ಅಲ್ವಾ, ಅದೇ ಹುಡ್ಗ ಅವನು. ಅವನ ಕುಟುಂಬದವರನ್ನ ಕರ್ಕೊಂಡು ಬಂದಿದ್ದಾನಲ್ಲ ಯಾಕೆ? ಅವರೆಲ್ಲ ನಮ್ಗೆ ಹುಡ್ಗಿ ಒಪ್ಪಿಗೆ ಅಂತ ಹೇಳಿದ್ದು ಯಾಕೆ? ನನ್ನನ್ನ ಹೆಣ್ಣೋಡೋಕೆ ಬಂದಿದ್ದಾರೆ ತಾನೇ? ಅಂಥವ್ರಿಗೆ ನೀನು ಕಾಫಿ ತಿಂಡಿ ಕೊಟ್ಟು ಉಪಚಾರ ಬೇರೆ ಮಾಡ್ತಿದ್ಯಾ? ಸುಮ್ನೆ ಮನೆಯಿಂದ ಆಚೆಗೆ ಹೋಗಿ ಅಂತ ಹೇಳಮ್ಮ ಎಂದು ಅಸಮಾಧಾನವನ್ನ ವ್ಯಕ್ತಪಡಿಸಿದಾಗ ರೂಮಿನೊಳಗಡೆಗೆ ಬಂದ ಸುಬಿ ಅಕ್ಕ, ಹೆಣ್ಣು ನೋಡೋಕೆ ಅಲ್ಲ ನಿವಿ, ಹೆಣ್ಣು ಕೇಳೋಕ್ ಬಂದಿದ್ದಾರೆ. ಆ ಹುಡ್ಗ ನಿನ್ನನ್ನ ಇಷ್ಟಪಟ್ಟಿದಾನಂತೆ, ಅದಕ್ಕೆ ಅವನ ಜೊತೆಗೆ ನಿನ್ನ ಮದ್ವೆ ಮಾಡಿಸೋ ಸಲುವಾಗಿ ಮಾತಾಡೋಕ್ ಬಂದಿದ್ದಾರೆ ಅಂದ್ರೆ ನಾನಂತೂ ಕೋಪದಿಂದ ಮೂಲೆ ಹಿಡಿದು ಕುಳಿತ್ಬಿಟ್ಟೆ. ಅದೇ ಹೊತ್ತಿಗೆ ಬಂದ ಅಜ್ಜಿ, ಹೇ ನಿವಿ, ಇದ್ಯಾಕೆ ಹಿಂಗ್ ಕುತ್ಕೊಂಡೆ? ಅಲ್ಲಿ ಗಂಡಿನ ಕಡೆಯವರು ನಿನಗಾಗಿ ಕಾಯ್ತಾ ಇದ್ದಾರೆ, ಎದ್ದೇಳು, ಬೇಗ ಬೇಗ ರೆಡಿಯಾಗ್ ಬಾ. ಸುನಂದ, ಇವಳಿಗೆ ಚೂಡಿದಾರ್ ಹಾಕಿಸ್ಬೇಡ, ಸೀರೆನೋ ಅಥವಾ ದಾವಣಿನೋ ಹಾಕ್ಸಿ ಕರ್ಕೊಂಡ್ ಬಾ, ಎದ್ದೇಳು ನೀವಿ, ಎದ್ದು ಬೇಗ ಬೇಗ ರೆಡಿಯಾಗು ಅಂತ ಬಲವಂತವಾಗಿ ನನ್ನನ್ನ ಎಬ್ಬಿಸೋವಾಗ ನಾನು ಸಹ ಅವರಿಂದ ಬಲವಂತವಾಗಿ ನನ್ನ ಕೈಯನ್ನ ಬಿಡಿಸ್ಕೊಂಡು, ಸುಮ್ನೆ ಹೋಗಜ್ಜಿ, ಅಪ್ಪ ಬರೋವರೆಗೂ ನಾನು ಇಲ್ಲಿಂದ ಅಲ್ಲಾಡಲ್ಲ ಎಂದು ಹಠ ಹಿಡಿದು ಕುಳಿತ್ಬಿಟ್ಟೆ. ಅಮ್ಮ, ಅಜ್ಜಿ, ಅಕ್ಕ ಮೂವರು ನನ್ನನ್ನ ಒಪ್ಸೋಕೆ ಎಷ್ಟೇ ಪ್ರಯತ್ನ ಪಟ್ರು ನಾನಂತೂ ಅವ್ರ ಮಾತಿಗೆ ಬಗ್ಲೇ ಇಲ್ಲ. ಕೊನೆಗೆ ನಮ್ಮಮ್ಮ, ಅವರೆಲ್ಲ ಹೋಗ್ಲಿ ಇರು, ಮತ್ತೆ ನಿನ್ಗಿದೆ ಹಬ್ಬ, ಹೇಳಿದ ಮಾತನ್ನೇ ಕೇಳಲ್ಲ ಅಲ್ವಾ, ಅಷ್ಟು ಹೆಚ್ಕೊಂಡ್ಬಿಟ್ಟೆ ನೀನು, ಇವತ್ತು ನಿನ್ನ ಕಾಲ್ ಮುರಿತೀನಿ ಅಂತ ಹೇಳಿದ್ರು. ನಾನಂತೂ ಸ್ವಲ್ಪವೂ ಹೆದರಲಿಲ್ಲ ಅವ್ರ ಮಾತಿಗೆ. ಅಷ್ಟೊತ್ತಿಗೆ ನಾನ್ ಯಾಕೆ ಇನ್ನು ಹುಣಸೆ ಬೀಜ ಹಿಡಿದು ಹೋಗಿಲ್ಲ ಅಂತ ಅನು ಸಹ ಮನೆ ಒಳಗಡೆಗೆ ಬಂದ್ಲು. ಹಾಗೆ ಬಂದವಳು ಹಾಲ್ನಲ್ಲಿ ಪ್ರಮೋದ್ನ ನೋಡಿ ನನ್ನತ್ತ ಬಂದು, ಇದೇನೇ ನೀವಿ ಈ ಕೋಣ ಮನೆಗೆ ಬಂದ್ಬಿಟ್ಟಿದ್ದಾನೆ ಅಂದಾಗ ನಂಗೆ ತಿಳಿದ ಮತ್ತು ಮನೆಯವರು ಹೇಳಿದ ವಿಚಾರಗಳನ್ನ ಅನುವಿನ ಬಳಿ ಹೇಳಿದಾಗ, ಹಾಗಾದ್ರೆ 18 ತುಂಬೋ ಮೊದ್ಲೇ ಈ ವರ್ಷವೇ ನಿನ್ ಮದ್ವೆ ಫಿಕ್ಸೋ ಏನೋ ಅನ್ನೋ ಮೂಲಕ ನನ್ನ ಹೆದರಿಸಿ ಬಿಟ್ಟಿದ್ಲು ಅನು. ಕೊನೆಗೂ ಅರ್ಧ ಗಂಟೆ ನಂತರ ನನ್ನ ಅಪ್ಪ ಮತ್ತೆ ಅಣ್ಣ ಇಬ್ರು ಬರ್ತಾರೆ. ಅಲ್ಲಿವರೆಗೂ ಹೊರಗೆ ಹಾಲ್ನಲ್ಲಿ ಅಮ್ಮ ಮತ್ತೆ ಅಜ್ಜಿ ಆ ಪ್ರಮೋದ್ನ ಮನೆಯವ್ರ ಜೊತೆಗೆ ಮಾತಾಡ್ತಾ ಇದ್ರು. ಅವರ ಮಾತುಗಳು ಯಾವು ನನ್ನ ಕಿವಿಗೆ ಸ್ಪಷ್ಟವಾಗಿ ಕೇಳ್ತಾ ಇರ್ಲಿಲ್ಲ. ನಾನಂತೂ ರೂಮಿನ ಮೂಲೆ ಬಿಟ್ಟು ಅಲ್ಲಾಡ್ಲೇ ಇಲ್ಲ. ಜೊತೆಗೆ ಒದ್ದೆ ಬಟ್ಟೆಯಲ್ಲಿಯೇ ಕುಳಿತ್ಬಿಟ್ಟಿದ್ದೆ. ಆದ್ರೆ ಮನೆ ಮುಂದೆ ಬೈಕ್ನ ಸೌಂಡ್ ಆದಾಗ ಸದ್ಯ ಅಪ್ಪ ಬಂದ್ರಲ್ಲ ಅಂತ ಸಮಾಧಾನದ ನಿಟ್ಟುಸಿರು ಬಿಟ್ಟೆ. ಒಂದ್ 5 ನಿಮಿಷ ಹಾಲ್ನಲ್ಲಿ ಮಾತನಾಡಿದ ನನ್ನಪ್ಪ ಸೀದಾ ನಮ್ ರೂಮಿಗೆ ಬಂದು, ವೇದ ಯಾಕ್ ಮಗಳೇ ಹೀಗೆ ಮೂಲೆ ಹಿಡ್ದು ಕೂತ್ಬಿಟ್ಟೆ, ಸಾಲದಕ್ಕೆ ಬಟ್ಟೆ ಎಲ್ಲ ಒದ್ದೆ ಆಗಿದ್ಯಲ್ಲ, ಇವತ್ತು ಕೂಡ ಮಳೆಯಲ್ಲಿ ನೆಂತ್ಕೊಂಡ್ ಬಂದ್ಯಾ, ಹೋಗ್ಲಿ ಬಟ್ಟೆನಾದ್ರೂ ಬದಲಾಯಿಸ್ಬಾರ್ದಾ ವೇದ ಅಂತ ನನ್ ಬಳಿಗ್ ಬಂದಾಗ ನಾನು ಹೇಳಿದ್ದು ಒಂದೇ ಮಾತು, ಅಪ್ಪ ನನ್ಗೆ ಈ ಮದ್ವೆ ಇಷ್ಟ ಇಲ್ಲ, ಇಷ್ಟು ಬೇಗ ನನ್ಗೆ ಮದ್ವೆ ಮಾಡ್ಬೇಡಿ ಅಪ್ಪ, ನಾನು ಓದ್ಬೇಕು, ಭರತನಾಟ್ಯದಲ್ಲಿ ಎಕ್ಸಾಮ್ ಬರಿಬೇಕು ಅನ್ನೋ ಮಾತನ್ನ. ಅಪ್ಪ ಮಾತಾಡೋ ಮುನ್ನವೇ ರೂಮಿನೊಳಗಡೆ ಬಂದ ಅಣ್ಣ, ನಿವಿ ನೀನ್ ಯಾಕೆ ಇಷ್ಟೊಂದ್ ಹೆದ್ರಿದೀಯಾ, ನಿನ್ಗೆ ಈಗ್ಲೇ ಮದ್ವೆ ಮಾಡ್ತೀವಿ ಅಂತ ಯಾರ್ ಹೇಳಿದ್ದು, ಅವ್ರು ಯಾರೋ ಬಂದು ಕೇಳ್ತಾರೆ ಅಂತ ನಿನ್ಗೆ ಈಗ್ಲೇ ಮದ್ವೆ ಮಾಡ್ತೀವಾ, ನಾನು ಮತ್ತೆ ಅಪ್ಪ ಬರೋವಾಗ್ಲೇ ಮಾತಾಡ್ಕೊಂಡು ಬಂದಿದೀವಿ, ನೀನು ಹೀಗೆಲ್ಲ ಹೆದ್ರು ಬೇಡ, ಮೊದ್ಲು ಎದ್ದು ಒದ್ದೆ ಬಟ್ಟೆನ ಬದ್ಲಾಯಿಸ್ಬಾ, ಅಪ್ಪ ಅವ್ರ ಜೊತೆಗೆ ಮಾತಾಡ್ತಾರೆ, ಅದನ್ ಬಿಟ್ಟು ನೀನು ಈ ರೀತಿ ಹೆದ್ರಿ ಮೂಲೆಯಲ್ಲಿ ಕೂತಿದ್ಯಲ್ಲ ನಿವಿ, ಅಪ್ಪ ಹೇಗೆ ಅನ್ನೋದು ನಿನಗ್ ಗೊತ್ತಿಲ್ವಾ ಅಂದಾಗ, ಅಪ್ಪ ಹೇಗೆ ಅಂತಲೂ ಗೊತ್ತು, ಹಾಗೆ ಅಮ್ಮ ಮತ್ತೆ ಅಜ್ಜಿ ಹೇಗೆ ಅಂತಾನೂ ಗೊತ್ತು. ಅವರಿಬ್ರು ಆಗಿಂದ ಎದ್ದೇಳು, ಬಟ್ಟೆ ಬದಲಾಯಿಸು, ನೀಟಾಗಿ ರೆಡಿ ಆಗು, ಹುಡ್ಗುನ್ ಮನೆಯವ್ರ ಮುಂದೆ ಬಂದ್ ನಿಲ್ಲು, ಕಾಫಿ ಕೊಡು, ತಿಂಡಿ ಕೊಡು ಅಂತೆಲ್ಲ ಏನೇನೋ ಹೇಳ್ತಾ ಇದ್ದಾರೆ ಅಣ್ಣ. ಅವರಿಬ್ರು ಆ ಕೋಣನಿಗೆ ನನ್ನನ್ನ ಮದ್ವೆ ಮಾಡ್ಸೋ ವಿಷಯದಲ್ಲಿ ಫಿಕ್ಸ್ ಆಗ್ಬಿಟ್ಟಿದ್ದಾರೆ ಅನ್ಸತ್ತೆ. ನನಗಂತೂ ಅವನನ್ನ ನೋಡಿದ್ರೆ ಒಡಲೊಳಗಡೆಯಿಂದ ಕೋಪ ಉಕ್ಕಿ ಬರುತ್ತೆ. ಕಳೆದ ವಾರ ತಾನೇ ಅವನ ಕೆನ್ನೆ ಮೇಲೆ ಬಾರಿಸಿ ಬೈದು ಹೋಗಿದ್ದೀನಿ, ಇವತ್ ನೋಡಿದ್ರೆ ಮತ್ತೆ ಮನೆಯವರನ್ನ ಕರ್ಕೊಂಡು ಬಂದಿದ್ದಾನೆ ಆ ಕೋಣ ಅನ್ನೋ ದೂರನ್ನ ನನ್ನ ಅಣ್ಣನಿಗೆ ಹೇಳ್ದೆ ನಾನು.
ನನ್ನ ಮಾತಿಗೆ ಸಣ್ಣಗೆ ನಕ್ಕ ಅಣ್ಣ, ಹೌದೌದು, ಅವನು ನೋಡೋಕೆ ಕೋಣದ ಹಾಗೆ ಇದ್ದಾನೆ. ಅಂತಹ ಕೋಣಕ್ಕೆ ನನ್ನ ತಂಗಿಯಂತಹ ಮುದ್ದಿನ ಅರಗಿಣಿಯನ್ನ ಕೊಟ್ಟು ಮದ್ವೆ ಮಾಡ್ತೀವಾ? ಅಲ್ಲಲ್ಲ, ನನ್ನ ತಂಗಿ ಅರಗಿಣಿಯಲ್ಲ, ನವಿಲಿನಂತೆ ನಟಿಸೋ ನಾಟ್ಯ ಮಯೂರಿ. ಯಾವುದೇ ಕಾರಣಕ್ಕೂ ನಿನ್ನನ್ನ ಅವನಿಗೆ ಮದ್ವೆ ಮಾಡಿ ಕೊಡೋದಿಲ್ಲ. ನೀನು ಈಗ ಧೈರ್ಯವಾಗಿ ಎದ್ಬಾ ಎಂದು ಸಮಾಧಾನ ಮಾಡಿದ ನಂತರವೇ ನಾನು ಒದ್ದೆ ಬಟ್ಟೆನ ಬದಲಾಯಿಸಿ ಆಚೆಗೆ ಹೋಗಿದ್ದು. ಅಮ್ಮ ಮತ್ತೆ ಅಜ್ಜಿ ಹೇಳ್ದಂತೆ ಅಲಂಕಾರವೇನೂ ಮಾಡ್ಕೊಂಡಿರ್ಲಿಲ್ಲ. ಬದಲಾಗಿ ಮುಖ ತೊಳ್ಕೊಂಡು ಪುಟ್ಟ ಬಿಂದಿಯನ್ನ ಮಾತ್ರ ಇಟ್ಟು ಒದ್ದೆ ಕೂದ್ಲಿಗೆ ಪುಟ್ಟ ಕ್ಲಿಪ್ ಹಾಕಿ ಆಚೆಗೆ ಹೋಗಿದ್ದೆ. ನನಗೆ ಸಂಬಂಧಪಟ್ಟ ವಿಷಯವೇ ಆದ್ರಿಂದ ನನ್ನ ಎದುರಿಗೆ ಮಾತಾಡ್ಬೇಕು ಅಂದ್ಕೊಂಡ ನನ್ನ ಅಪ್ಪ ನನಗಾಗಿಯೇ ಕಾಯ್ತಾ ಇದ್ರು. ಪ್ರಮೋದ್ ಮತ್ತವನ ಮನೆಯವರು ಸಹ ಅದನ್ನೇ ಕಾಯ್ತಾ ಇದ್ರು ಅನ್ಸುತ್ತೆ. ಅದಕ್ಕೆ ನಾನು ಬಂದ್ ಕೂಡ್ಲೆ ಎಲ್ರು ನನ್ನನ್ನ ನೋಡಿ ಒಬ್ರಿಗೊಬ್ರು ಮುಖ ಮುಖ ನೋಡ್ಕೊಳ್ತಾ ಇದ್ರು. ನನ್ನನ್ನ ಕರೆದು ತಮ್ಮ ಪಕ್ಕ ಕೂರಿಸ್ಕೊಂಡ ಅಪ್ಪ ಪ್ರಮೋದನ್ನ ನೋಡ್ತಾ, ಹೇಳಿ ಏನ್ ವಿಷಯ ಅಂದಾಗ ಪ್ರಮೋದ್ನ ಪಕ್ಕ ಕುಳಿತಿದ್ದ ಮಧ್ಯ ವಯಸ್ಕರೊಬ್ರು, ವಿಷಯ ಏನು ಅಂತ ಈಗಾಗ್ಲೇ ನಿಮ್ ಮನೆಯವ್ರ ಬಳಿ ಹೇಳಿದೀವಿ ರಾಯ್ರೆ, ಆದ್ರೂ ನೀವು ಮನೆ ಯಜಮಾನ ಅಲ್ವಾ, ಹಾಗಾಗಿ ಈ ರೀತಿಯ ವಿಷಯಗಳನ್ನ ನಿಮ್ ಜೊತೆಯೇ ಹೇಳೋದು ಹೆಚ್ಚು ಸೂಕ್ತ. ನನ್ನ ಹೆಸರು ಗಂಗಾಧರ್, ಬಿಲ್ಡಿಂಗ್ ಕಾಂಟ್ರಾಕ್ಟರ್ ನಾನು. ಇವಳು ನನ್ನ ಮಡದಿ ಶಕುಂತಲಾ, ಇವಳು ಗೃಹಿಣಿ. ಇವನು ನನ್ನ ಕಿರಿಯ ಮಗ ಪ್ರಶಾಂತ್, ನನ್ನ ಹಾಗೆ ಬಿಲ್ಡಿಂಗ್ ಕಾಂಟ್ರಾಕ್ಟ್ ಕೆಲಸವನ್ನ ನೋಡ್ಕೊಳ್ತಾನೆ. ಹೆಚ್ಚಾಗಿ ಸರ್ಕಾರಿ ಟೆಂಡರ್ಗಳ ಕಡೆ ಗಮನ ವಹಿಸ್ತಾನೆ. ಅವಳು ನನ್ನ ಕಿರಿ ಸೊಸೆ ಪ್ರಶಾಂತನ ಹೆಂಡತಿ ಕೀರ್ತನ. ಅದು ಅವರಿಬ್ಬರ 2 ವರ್ಷದ ಮಗು ಸ್ಫೂರ್ತಿ. ಹಾಗೆ ಇವನು ನನ್ನ ಮೊದಲ ಮಗ ಪ್ರಮೋದ್. ಇವನು ರೆವಿನ್ಯೂ ಡಿಪಾರ್ಟ್ಮೆಂಟ್ ಅಲ್ಲಿ ಕೆಲಸ ಮಾಡ್ತಾನೆ. ಸದ್ಯಕ್ಕೆ ಶಿವಮೊಗ್ಗದಲ್ಲಿ ಇವನ ಕೆಲಸ. ನಮ್ಮ ವಂಶದಲ್ಲೇ ನಮ್ಮ ಬಂಧು ಬಳಗದಲ್ಲೇ ಸರ್ಕಾರಿ ನೌಕರಿ ಪಡೆದವರು ಯಾರೂ ಇಲ್ಲ ನಮ್ಮ ಪ್ರಮೋದ್ನ ಹೊರತಾಗಿ. ಆದ್ರೆ ಇವನಿಗಿನ್ನೂ ಮದ್ವೆ ಆಗಿಲ್ಲ. ಇವನಿಗೆ ಹೆಣ್ಣು ಕೇಳೋ ಸಲುವಾಗಿಯೇ ನಿಮ್ಮ ಮನೆಗೆ ಬಂದಿದ್ದು. ಪ್ರಶಾಂತ್ಗಿಂತ ಮೊದ್ಲೇ ಪ್ರಮೋದ್ನ ಮದ್ವೆ ವಿಚಾರ ಎತ್ತಿದ್ದೇವಾದ್ರೂ ಯಾವ ಹುಡುಗಿಯನ್ನ ನೋಡಿದ್ರು ನಮ್ಮ ಪ್ರಮೋದ್ ಒಪ್ಪುತ್ತಲೇ ಇರ್ಲಿಲ್ಲ. ಹೆಣ್ಣು ನೋಡೋಕೆ ಹೋದಾಗೆಲ್ಲ ನನ್ಗೆ ಇಷ್ಟ ಇಲ್ಲ ಅಂತಲೇ ಇದ್ದ. ಕೊನೆಗೆ ಇವನನ್ನ ಕಾಯ್ತಾ ಕುಳಿತ್ರೆ ಎರಡನೇ ಅವನಿಗೆ ಮದ್ವೆ ಆಗೋದಿಲ್ಲ ಅನ್ನೋ ಕಾರಣಕ್ಕೆ ಪ್ರಶಾಂತ್ಗೆ ಮದ್ವೆ ಮಾಡೋದ್ವಿ. ಈಗ ಪ್ರಮೋದ್ಗೆ 28 ವರ್ಷ. ಇದುವರೆಗೂ ಮದ್ವೆ ಬೇಡ ಅಂತಿದ್ದವನು ಕಳೆದ ವಾರ ನಮ್ ಹತ್ರ ಒಂದು ಹುಡ್ಗಿನ ನೋಡಿದೀನಿ, ಇಷ್ಟ ಆಗಿದ್ದಾಳೆ, ತುಮಕೂರಿನ ಹುಡ್ಗಿ, ಮದ್ವೆ ಆದ್ರೆ ಅದು ಅವಳನ್ನ ಮಾತ್ರವೇ, ಅದಕ್ಕೆ ಬಂದು ಹೆಣ್ ಕೇಳಿ ಮದ್ವೆ ಮಾಡಿಸ್ಕೊಡಿ ಅಂದ. ಆಗ ನಿಮ್ಮ ಬಗ್ಗೆ ವಿಚಾರಿಸಿ ಇಲ್ಲಿಗೆ ಬಂದದ್ದು ನಾವು. ನಮ್ಗೆ ಬೆಂಗಳೂರಿನಲ್ಲೇ ಎರಡಂತಸ್ತಿನ ಸ್ವಂತ ಮನೆ ಇದೆ. ಬೆಂಗಳೂರಿನ ವಿವಿಧ ಕಡೆಗಳಲ್ಲಿ 6ರಿಂದ 7 ಸೈಟ್ಗಳಿವೆ. ಅದರಲ್ಲಿ ಒಂದರಲ್ಲಿ ಅಪಾರ್ಟ್ಮೆಂಟ್ ಕಟ್ಟಿಸ್ತಾ ಇದ್ದೀವಿ. ಅಲ್ಲದೆ ಗಂಡ್ಮಕ್ಳಿಬ್ರು ಕೈ ತುಂಬ ಸಂಪಾದನೆ ಮಾಡ್ತಾರೆ. ಮನೇಲಿ ಐಶ್ವರ್ಯ ಲಕ್ಷ್ಮಿ ಕಾಲ್ ಮುರ್ಕೊಂಡು ಕೂತಿದ್ದಾಳೆ. ಉಣ್ಣೋಕೆ ಉಡೋಕೆ ಯಾವ್ದಕ್ಕೂ ನಮ್ಗೆ ತೊಂದರೆ ಇಲ್ಲ. ಮನೇಲಿ ಪ್ರತಿಯೊಬ್ರು ಅವ್ರವರ ಸ್ವಂತ ಕಾರನ್ನೇ ಬಳಸ್ತೀವಿ. ಒಟ್ನಲ್ಲಿ ಎಲ್ಲಾ ರೀತಿಯ ಸಿರಿವಂತಿಕೆ ಇದೆ ನಮ್ಗೆ. ಎಷ್ಟೆಲ್ಲ ಇರೋದ್ರಿಂದಲೇ ನಮ್ಮ ಮಗನಿಗೆ ಹೆಣ್ಣು ಕೊಡೋಕೆ ಸಾಲು ಸಾಲು ಜನರು ಕ್ಯೂನಲ್ಲಿ ನಿಂತ್ರು ನಮ್ಮ ಪ್ರಮೋದ್ ಮಾತ್ರ ಇದುವರೆಗೂ ಯಾವ ಹೆಣ್ಣನ್ನ ಕಣ್ಣೆತ್ತಿ ನೋಡಿರ್ಲಿಲ್ಲ. ಅವನು ಮೊದ್ಮೊದ್ಲು ಇಷ್ಟಪಟ್ಟು ಬಯಸ್ತಾ ಇರೋದು ನಿಮ್ಮ ಮಗಳನ್ನ. ಹಾಗಾಗಿ ನೀವು ಒಪ್ಪಿದ್ರೆ ಈ ವರ್ಷವೇ ಮದ್ವೆ ಮಾಡೋಣ ಅಂತಾರೆ. ಅವರ ದೀರ್ಘ ಮಾತುಗಳನ್ನ ಕೇಳ್ತಾ ಇದ್ದ ನನ್ನ ತಂದೆ ಅವರು ಮಾತು ಮುಗಿಸಿದ ನಂತರ ಮೊದಲು ಅಮ್ಮ ಮತ್ತೆ ಅಜ್ಜಿಯನ್ನ ನೋಡಿದ್ರೆ ಅವರಂತೂ ಒಪ್ಕೊಂಡ್ಬಿಡು ಅನ್ನೋ ಸನ್ನೆಯಲ್ಲಿಯೇ ತಲೆಯಾಡ್ಸಿ ಆಕಾಶ ನೋಡ್ತಾ ಕೈ ಮುಗಿತಾರೆ. ಅಣ್ಣ ಮತ್ತೆ ಅಕ್ಕ ಮಾತ್ರ ನಿಮ್ಮ ನಿರ್ಧಾರವೇ ಅಂತಿಮ ಅಪ್ಪ ಅನ್ನೋವಂತೆ ಏನೊಂದು ಮಾತಾಡದೆ ಗಂಭೀರವಾಗಿಯೇ ಇದ್ರು. ಕೊನೆಗೆ ಅಪ್ಪ ನನ್ ಕಡೆ ನೋಡಿದಾಗ ನಾನಂತೂ ಅವ್ರೆಲ್ರೆದುರೇ ಅಡ್ಡಡ್ಡ ತಲೆಯಾಡ್ಸಿ ನನ್ಗೆ ಇಷ್ಟ ಇಲ್ಲಪ್ಪ ಅಂತ ನೇರವಾಗೇ ಹೇಳ್ಬಿಟ್ಟೆ. ಅಪ್ಪ ಮಾತಾಡೋ ಮುನ್ನವೇ, ನಿಮ್ಮ ಮಗಳಿನ್ನು ಚಿಕ್ಕ ಹುಡುಗಿ, ಅವಳಿಗೆ ಸರಿ ತಪ್ಪು ಏನೆಂದು ಗೊತ್ತಾಗೋದಿಲ್ಲ. ಅಲ್ದೆ ಇಂತಹ ವಿಷಯಗಳಲ್ಲಿ ಮಕ್ಕಳನ್ನ ಕೇಳಿ ತೀರ್ಮಾನ ಮಾಡಬಾರ್ದು ರಾಯ್ರೆ. ನೀವು ನಮ್ ಬಗ್ಗೆ ಎಲ್ಲ ವಿಚಾರ್ಸ್ ನೋಡಿ ನಂತರವೇ ನಿಮ್ಮ ಮಗಳನ್ನ ಮದ್ವೆ ಮಾಡ್ಕೊಡಿ. ನಮ್ಮ ಮಗನಿಗೆ ನಿಮ್ಮ ಮಗಳನ್ನ ಮದ್ವೆ ಮಾಡ್ಕೊಟ್ರೆ ಅವಳ ಜೀವನ, ಅವಳ ಭವಿಷ್ಯ ಬಹಳ ಸುಭಿಕ್ಷವಾಗಿ ಸುರಕ್ಷಿತವಾಗಿ ಚೆನ್ನಾಗಿರುತ್ತೆ. ಈಗ ನೋಡಿ ನನ್ನ ಸೊಸೆ ಕೀರ್ತನ ಎಷ್ಟು ಚೆನ್ನಾಗಿದ್ದಾಳೆ, ರಾಣಿ ಹಾಗೆ ಜೀವನ ಮಾಡ್ತಾ ಇದ್ದಾಳೆ. ಅದಕ್ಕೆ ನಮ್ಮ ಮಾತನ್ನ ಕೇಳಿ ಒಪ್ಕೊಂಡ್ಬಿಡಿ, ಎಷ್ಟು ಬೇಗ ಸಾಧ್ಯವೋ ಅಷ್ಟು ಬೇಗ ಮದ್ವೆ ಮಾಡೋಣ ಅಂತಾರೆ ಪ್ರಮೋದ್ನ ಅಪ್ಪ ಗಂಗಾಧರ್. ಒಂದೆರಡು ನಿಮಿಷಗಳ ನಂತರ ದೀರ್ಘ ಶ್ವಾಸ ತೆಗೆದುಕೊಂಡು ನಿರಾಳವಾದ ನಿಟ್ಟುಸಿರು ಬಿಟ್ಟು, ನೋಡಿ ನನ್ನ ಮಗಳು ಇನ್ನೂ ಚಿಕ್ಕವಳು, ಸರಿಯಾಗಿ 18 ವರ್ಷ ಕೂಡ ತುಂಬಿಲ್ಲ. ನೋಡೋಕೆ ಮೈ ಕೈ ತುಂಬಿಕೊಂಡು ಸ್ವಲ್ಪ ದೊಡ್ಡ ಹುಡುಗಿ ಹಾಗೆ ಕಾಣ್ತಾಳೆ ಅಷ್ಟೇ. ಅವಳಿಗೆ ಈಗ್ಲೇ ಮದ್ವೆ ಮಾಡೋದಿಲ್ಲ. ಅವಳಿಗಿಂತ 5 ವರ್ಷ ದೊಡ್ಡವಳಾದ ನನ್ನ ಹಿರಿಯ ಮಗಳಿದ್ದಾಳೆ, ಮೊದ್ಲು ಅವಳು ಮದ್ವೆ ಮಾಡ್ಬೇಕು. ಹಾಗಾಗಿ ಇನ್ನು 5 ವರ್ಷ ನಿವೇದನಾಳ ಮದ್ವೆ ಬಗ್ಗೆ ಯೋಚನೆ ಕೂಡ ಮಾಡಲ್ಲ ನಾನು. ನೀವು ಬೇರೆ ಹೆಣ್ಣನ್ನ ನೋಡ್ಕೊಳ್ಳಿ, ಅಥವಾ ನಿಮ್ಮ ಮಗನಿಗೆ ಈ ವರ್ಷವೇ ಮದ್ವೆ ಮಾಡ್ಬೇಕು ಅನ್ನೋದಾದ್ರೆ ನೀವ್ಯಾಕೆ ನನ್ನ ಹಿರಿ ಮಗಳನ್ನೇ ನಿಮ್ಮ ಮನೆಗೆ ತಂದುಕೊಳ್ಬಾರ್ದು? ಹೇಗಿದ್ರೂ ಅವರಿಬ್ಬರ ವಯಸ್ಸಿನ ಅಂತರ ಕೂಡ ಹೆಚ್ಚು ಅನ್ಸಲ್ಲ. ಅದೇ ನಿವೇದನ ಮತ್ತೆ ನಿಮ್ಮ ಮಗನಿಗೆ 11 ವರ್ಷಗಳ ದೊಡ್ಡ ಅಂತರ ಇದೆ ಅಂತ ಇದ್ದ ನನ್ನ ತಂದೆಯ ಮಾತನ್ನ ತಡೆದ ಪ್ರಮೋದ್, ನಾನು ಮದ್ವೆ ಆದ್ರೆ ಅದು ನಿವೇದನಾಳನ್ನ ಮಾತ್ರವೇ ಅಂತ ದೃಢವಾಗೇ ನುಡ್ದಿದ್ದ. ಆಗ ಉಳ್ದವ್ರು ಮಾತಾಡೋ ಮುನ್ನವೇ, ಅಲ್ಲ ಪ್ರಮೋದ್ ಅವ್ರೆ, ನೀವು ಶಿವಮೊಗ್ಗದಲ್ಲಿ ಕೆಲಸ ಮಾಡ್ತಾ ಇದ್ದೀರಾ ಅಂತ ನಿಮ್ಮಪ್ಪ ಹೇಳಿದ್ರು. ಆದ್ರೆ ನೀವು ಬೆಂಗಳೂರಿನಲ್ಲಿ ನನ್ನ ತಂಗಿಯನ್ನ ಹೇಗೆ ನೋಡಿದ್ದು ಅಂತ ಪ್ರಶ್ನೆ ಮಾಡಿದ್ದ ನನ್ನ ಅಣ್ಣ. ಈ ವಿಷಯದಲ್ಲಿ ಎಲ್ರಂತೆ ಯೋಚಿಸ್ಲಿಲ್ಲ ನಿವೇದನಾಳ ಅಪ್ಪ, ಮಗಳ ಬಗ್ಗೆಯೂ ಯೋಚನೆ ಮಾಡಿದ್ದಾರೆ. ಕತೆ ಮುಂದುವರಿಯುತ್ತೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಸ್ಟೋರಿ ಕೇಳ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಕತೆಗಳನ್ನ ಕೇಳಿ. ಹಾಗೆ ಈ ಕತೆ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸಿ.